ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 213. ಸಿರಿ ಅಂದಿನ ತನ್ನ ಕೊನೆಯ ಪರೀಕ್ಷೆಯನ್ನು ಬರೆದು ಮುಗಿಸ್ದೋಳು ಬೆಂಗಳೂರಿನ ಕಡೆಗೆ ಹೊರಟ್ಲು. ಲಕ್ಷ್ಮಿಗೆ ಇನ್ನೂ ಎಕ್ಸಾಮ್ ನಡೀತಾ ಇತ್ತು, ಹಾಗಾಗಿ ಅವಳು ಬರ್ತಿರ್ಲಿಲ್ಲ. ದುಷ್ಯಂತ್ ಡ್ರೈವರ್ ಕಳಿಸಿದ್ರಿಂದ ಕಾರಲ್ಲಿ ಹೊರಟಿದ್ಲು ಸಿರಿ. ನಾಳೆ ಹೋಗುವಂತ ಲಕ್ಷ್ಮಿ ಎಷ್ಟೇ ಹೇಳಿದ್ರೂ ಕೂಡ ಕೇಳಲಿಲ್ಲ ಸಿರಿ. ಯಾಕಂದರೆ ಅವಳಿಗೆ ಮೊದಲು ಸೃಜನ್ನನ್ನು ನೋಡಿ ಮಾತಾಡಿಸ್ಬೇಕಿತ್ತು. ಅದರಲ್ಲೂ ಆ ದಿನ ಅವನು ಬೈದು ಕೋಪ ಮಾಡಿಕೊಂಡು ಕಾಲ್ ಕಟ್ ಮಾಡಿದವನು ಇವತ್ತಿನವರೆಗೂ ಒಂದು ಮೆಸೇಜ್ ಕೂಡ ಮಾಡಿಲ್ಲ, ಒಂದು ಕಾಲ್ ಕೂಡ ಮಾಡಿಲ್ಲ. ಹಾಗೆ ತಾನು ಎಷ್ಟೇ ಫೋನ್ ಕಾಲ್ ಮಾಡಿದ್ರೂ ತನ್ನ ನಂಬರನ್ನು ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾನೆ ಅಂತ ಬೇಸರ ಮಾಡಿಕೊಂಡಿದ್ಲು. ಮೊದಲು ಅವನನ್ನು ನೋಡಿ ಮಾತಾಡಿಸೋವರೆಗೂ ಅವಳಿಗೆ ಸಮಾಧಾನ ಇರಲಿಲ್ಲ. 2 ಗಂಟೆಗಳ ಪ್ರಯಾಣವನ್ನು ಮುಗಿಸ್ದೋಳು ಮನೆಗೆ ಬಂದಾಗ ಸಂಜೆ 7 ಗಂಟೆ ಆಗಿತ್ತು. ಎಲ್ಲರೂ ಅದಾಗಲೇ ವೈಭವ್ ಮನೆಗೆ ಹೊರಡುವ ಧಾವಂತದಲ್ಲಿ ಇದ್ದರು. ವೈಭವ್ ಕೂಡ ತನ್ನ ಮನೆಯಲ್ಲಿ ಚಿಕ್ಕದಾಗಿ ಪಾರ್ಟಿ ಕೊಡೋದು ಅಂತ ಹೇಳಿದ್ರಿಂದ ಎಲ್ಲರೂ ಅಲ್ಲಿಗೆ ಹೊರಟಿದ್ರು. ಸಿರಿಯನ್ನು ಕಂಡ ಧೃತಿ, ಬಂದ್ಯಾ ಮಗಳೇ, ಬಾ ಬೇಗ ರೆಡಿಯಾಗು ಅಂತ ಹೇಳಿದಾಗ ಅವಳಿಗೂ ಕೂಡ ಅದೇ ಬೇಕಾಗಿದ್ದರಿಂದ ಸರಿಯಮ್ಮ ರೆಡಿಯಾಗಿ ಬರ್ತೀನಿ ಅಂತ ತನ್ನ ರೂಮ್ಗೆ ಹೋದ್ಲು. ತಾನೇ ಡಿಸೈನ್ ಮಾಡಿರೋ ಚಂದದ ಫ್ರಾಕ್ ಒಂದನ್ನು ಹಾಕಿದ್ಲು. ಮೊಣ್ಕಾಲಿಂದ ಸ್ವಲ್ಪ ಕೆಳಗಡೆ ಬರ್ತಿತ್ತು. ನಿಜಕ್ಕೂ ಇದು ನಿಮಗೆ ತುಂಬ ಇಷ್ಟ ಆಗ್ಬೋದು ಸೃಜನ್ ಅಂತ ಕನ್ನಡಿ ಮುಂದೆ ನಿಂತು ಮಾತಾಡ್ಕೋತಾ ಇದ್ದವಳನ್ನು ಎಚ್ಚರಿಸಿದ್ದು ದುಷ್ಯಂತ್. ಎಲ್ಲರ ಜೊತೆಗೆ ವೈಭವ್ ಮನೆ ಕಡೆ ನಡೆದ್ರು. ಸೃಜನ್ಗೆ ಸರ್ಪ್ರೈಸ್ ಕೊಡಬೇಕು ಅಂತ ವೈಭವ್ ಯಾರಿಗೂ ಈ ವಿಷಯವನ್ನು ಹೇಳಿರಲಿಲ್ಲ. ಹಾಗಾಗಿ ಸೃಜನ್ ಅವನ ಪಾಡಿಗವನು ಮನೆಯಲ್ಲಿ ಕೂತು ಮೊಬೈಲ್ ನೋಡ್ತಾ TV on ಮಾಡಿಕೊಂಡು ಸೋಫಾ ಮೇಲೆ ಕಾಲು ಚಾಚ್ಕೊಂಡು ಕೂತಿದ್ದ. ಮನೆಯ ಡೋರ್ ಬೆಲ್ ಆದ ಸದ್ದಿಗೆ ಮನೆ ಬಾಗ್ಲನ್ನ ತೆಗ್ದೋನಿಗೆ ಕಂಡಿದ್ದು ಚಂದ್ರಪಾಲ್, ಗುಣಶೀಲ, ದುಷ್ಯಂತ್, ಧೃತಿ ಹಾಗೂ ಅವರೆಲ್ಲರ ಹಿಂದೆ ಬಚ್ಚಿಟ್ಕೊಂಡಂತೆ ನಿಂತಿದ್ದ ಸಿರಿ. ಎಲ್ಲರನ್ನ ಒಂದ್ಸರ್ತಿ ನೋಡ್ದೋನು, ಅತ್ತೆ ಮಾವ ಏನಿದು ಇಂಥ ಸರ್ಪ್ರೈಸ್ ಅಂತ ಅಂದೋನು, ಬನ್ನಿ ಬನ್ನಿ ಒಳಗಡೆ ಅಂತ ಕರೆದ. ಮಾಮ್ ಡ್ಯಾಡ್ ಯಾರು ಬಂದಿದ್ದಾರೆ ನೋಡಿ ಅಂತ ಅಂದಾಗ, ಇದು ನಿಂಗೆ ಸರ್ಪ್ರೈಸ್ ಕಣೋ ಮಗ್ನೆ, ನಮಗೆ ಮೊದಲೇ ಗೊತ್ತಿತ್ತು ಅಂತ ಸನ್ನಿಧಿ ಮತ್ತು ವೈಭವ್ ಹೇಳಿದ್ರು. ಎಲ್ಲರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿ ಎಲ್ಲರಿಗೂ ಲಘು ಅಪ್ಪಿಗೆ ಕೊಟ್ಟೋನು ಕೊನೆಗೆ ಬಂದು ನಿಂತಿದ್ದು ಸಿರಿಯ ಬಳಿಗೆ. ಅವಳನ್ನು ನೋಡಿ ಎಲ್ಲರ ಎದುರುಗಡೆನೂ ಮಾತಾಡಿಸ್ದೇ ಇದ್ರೆ ಚೆನ್ನಾಗಿರೋದಿಲ್ಲ ಅಂತ ಅಂದ್ಕೊಂಡೋನು, ಹಾಯ್ ಸಿರಿ, ಹೇಗಿದೆಯಾ, ಹೇಗೆ ನಡೀತಾ ಇದೆ ನಿನ್ನ ಸ್ಟಡೀಸ್, ಏನು ಓದ್ತಾ ಇದೆಯಾ ಅಂತ ಕೇಳ್ದ ಸೃಜನ್.
ಸುಜಿ, ನಾನು ಫ್ಯಾಷನ್ ಡಿಸೈನಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಕೊನೆ ಪರೀಕ್ಷೆ ಇತ್ತು, ಅದಕ್ಕೆ ನಾನು ಏರ್ಪೋರ್ಟ್ಗೆ ಬರೋಕ್ಕಾಗಲಿಲ್ಲ ಅಂತ ತಾನು ಬರದೇ ಇರೋದಕ್ಕೆ ಕಾರಣವನ್ನು ಹೇಳಿದ್ಲು. ಅವನು ತನ್ನನ್ನು ಅಲ್ಲಿ ನೋಡುವ ಆಸೆಯನ್ನು ಇಟ್ಕೊಂಡಿದ್ದ ಅನ್ನೋ ನಿರೀಕ್ಷೆಯ ಕಂಗಳಲ್ಲಿ. ಆದರೆ ಅವಳ ಖುಷಿಯನ್ನು ಹಾಳು ಮಾಡಬೇಕು ಅಂತಲೇ ಸೃಜನ್, ಪರವಾಗಿಲ್ಲ ಬಿಡು ಸಿರಿ, ನನಗೇನು ಅಪ್ಪ ಅಮ್ಮ ಇದ್ದಾರಲ್ವಾ, ಅವರೇ ತಾನೇ ಯಾವತ್ತಿದ್ರೂ ಬರೋದು, ನನಗೆ ನೀನು ಬಂದಿಲ್ಲ ಅಂತ ಬೇಜಾರಾಗಲಿಲ್ಲ ಅಂತ ಅವಳಿಗೆ ನೋವಾಗಲಿ ಅಂತಾನೆ ಹೇಳ್ದ. ಯಾಕಂದರೆ ಕಳೆದ 3 ವರ್ಷದಿಂದ ಅವನು ಸಾಕಷ್ಟು ನೋವನ್ನು ಅನುಭವಿಸಿದ್ದ. ಅವನ ಮಾತನ್ನು ಸಹಜವಾಗಿ ತಗೊಂಡ್ರು ಎಲ್ಲರೂ. ಆದರೆ ಸಿರಿಗ್ ಮಾತ್ರ ಅವನ ಮಾತಿನ ಒಳಾರ್ಥ ಚೆನ್ನಾಗಿ ತಿಳಿದಿತ್ತು. ತಾನು ಆ ದಿನ ಅವನು ತೋರಿಸಿದ್ದ ಲೆಹಂಗವನ್ನು ಹಾಕೋದಿಲ್ಲ ಅಂತ ಹೇಳಿದ್ದಕ್ಕೋ ಮತ್ತೊಂದಕ್ಕೋ ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ಬೋದು ಅಂತ ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಹಾಗೆ ಸೃಜನ್ ಸಿರಿಯನ್ನು ಮೇಲಿಂದ ಕೆಳಗೆ ಒಮ್ಮೆ ದಿಟ್ಟಿಸಿ ನೋಡ್ದ. ಪರವಾಗಿಲ್ಲ, ಈ 3 ವರ್ಷದಲ್ಲಿ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡಿದ್ದಾಳೆ. ಅಜ್ಜಿ ಥರ ಯಾವಾಗಲೂ ಕುರ್ತಾ ಹಾಕ್ತಾ ಇದ್ಲು, ಎಷ್ಟು ಚಂದ ಫ್ಯಾನ್ಸಿ ಫ್ರಾಕ್ ಹಾಕಿದಾಳೆ ಅಂತ ಹೇಳ್ಕೊಂಡ. ಮತ್ತೆ ಏನಮ್ಮ ಮುದ್ದು ಸಮಾಚಾರ ಅಂತ ವೈಭವ್ ಸಿರಿಯ ತಲೆಯನ್ನು ಅಪ್ಯಾಯದಿಂದ ಸವರಿದ್ರು. ಅಂಕಲ್, ಈ ಡ್ರೆಸ್ ನೋಡಿ ಚೆನ್ನಾಗಿದೆಯಾ? ನಾನೇ ಡಿಸೈನ್ ಮಾಡಿಕೊಂಡು ನಾನೇ ಸ್ಟಿಚ್ ಮಾಡಿದ್ದು ಅಂದಾಗ ಆ ಡ್ರೆಸ್ಸನ್ನೊಮ್ಮೆ ನೋಡ್ದೋನು, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಮುದ್ದಮ್ಮ, ಆದಷ್ಟು ಬೇಗ ಈ ಫ್ಯಾಷನ್ ಡಿಸೈನಿಂಗ್ ಕೋರ್ಸನ್ನು ಮುಗಿಸಿ ನೀನು ಹೊಸದೊಂದು ನಿನ್ನದೇ ಶಾಪನ್ನು ಓಪನ್ ಮಾಡಿ ಬ್ರ್ಯಾಂಡ್ ಕ್ರಿಯೇಟ್ ಮಾಡು ಅಂದಾಗ, ನಿಮ್ಮ ಆಶೀರ್ವಾದ ಅಂಕಲ್ ಅಂತ ಹೇಳಿದಾಗ ಅವಳ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದ ಸೃಜನ್, ನಾನು ಮಾತ್ರ ಇವರ ಅಪ್ಪ ಅಮ್ಮನಿಗೆ ಬಾಯಿ ತುಂಬ ಅತ್ತೆ ಮಾವ ಅಂತ ಕರಿತೀನಿ, ಇವಳು ಮಾತ್ರ ನನ್ನ ಅಪ್ಪ ಅಮ್ಮನನ್ನು ಆಂಟಿ ಅಂಕಲ್ ಅಂತ ಕರೀತಾನೆ ಅಂತ ಮನಸ್ಸಲ್ಲೇ ಮಣಮಣ ಅಂತ ಹೇಳ್ಕೊಂಡ. ಅದನ್ನು ಅರ್ಥ ಮಾಡ್ಕೊಂಡೋನಂತೆ ವೈಭವ್ ಕೂಡ, ಅದೇನು ಸಿರಿ ಆಂಟಿ ಅಂಕಲ್ ಅಂತ ಅತ್ತೆ ಮಾವ ಅಂತ ಲಕ್ಷಣವಾಗಿ ಕರಿಬಾರ್ದಾ? ಚಿಕ್ಕೋಳಿದ್ದಾಗೆಲ್ಲ ನಮ್ಮನ್ನು ಬಾಯಿ ತುಂಬ ಅತ್ತೆ ಮಾವ ಅಂತ ಕರಿತಾ ಇದ್ದೆ ಅಂದಾಗ ಸಿರಿ ಮಾತಿಗೆ ತಡ್ಕಾಡಿದ್ಲು. ಅಷ್ಟರಲ್ಲಿ ವಾತಾವರಣವನ್ನು ತಿಳಿಗೊಳಿಸೋಕೆ ಸನ್ನಿಧಿ ಎಲ್ಲರಿಗೂ ಜ್ಯೂಸನ್ನು ತಂದುಕೊಟ್ಲು. ಎಲ್ಲರೂ ಅದು ಇದು ಮಾತು ಹರಟೆ ಕಥೆಗಳ ನಡುವೆ ಸೃಜನ್ ಓದು, ಅವನ ಎಕ್ಸ್ಪೀರಿಯನ್ಸ್ ಎಲ್ಲವನ್ನ ದುಷ್ಯಂತ್ ಕೇಳುತ್ತಾ ಹರಟೆ ಹೊಡಿತಾ ಕೂತಿದ್ರು. ಸೃಜನ್ಗೆ ದೀಕ್ಷಾ ಕಾಲ್ ಮಾಡಿದ್ಲು. ತನ್ನ ರೂಮ್ಗೆ ಹೋಗಿ ಮಾತಾಡ್ತಾ ಕೂತ್ಕೊಂಡಿದ್ದ ಸೃಜನ್. ಅತ್ತೆ, ನಾನು ವಾಶ್ರೂಮಿಗೆ ಹೋಗಬೇಕು ಅಂತ ಹೇಳ್ದೋಳ್ಗೆ ಸನ್ನಿಧಿ ಮೇಲ್ಗಡೆ ರೂಮಿಗೆ ಹೋಗಮ್ಮ, ಅಲ್ಲೇ ನನ್ನ ರೂಮಿರೋದು ಅಂತ ಹೇಳಿದಾಗ ಯಾವ ರೂಮ್ ಅಂತ ಕೇಳದೆ ಹಾಗೆ ಹೋದ್ಲು. ಸನ್ನಿಧಿ ಕೂಡ ಹೇಳ್ದೆ ಹಾಗೆ ಕಳಿಸಿದ್ರು. ಸಿರಿ ಅದನ್ನು ಕೇಳದೆ ಹೋದೋಳು ಹೋಗಿದ್ದು ಸೃಜನ್ ರೂಮ್ಗೆ. ಅವನು ಫೋನ್ ಕಾಲ್ನಲ್ಲಿ ಬ್ಯುಸಿ ಇದ್ದ ಕಾರಣ ಸಿರಿ ಇನ್ನೇನು ಹಿಂದೆ ತಿರುಗಿ ಹೊರಗಡೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ I will call you back ಅಂತ ಹೇಳ್ದೋನು ಫೋನನ್ನು ಬೆಡ್ ಮೇಲೆ ಬಿಸಾಕಿ ಅವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಹೇಳ್ಕೊಂಡ. ಓಹೋ, ಏನ್ರಿ ಮೇಡಮ್, ತಮ್ಮ ದುಬಾರಿ ಕಾಲುಗಳು ನಮ್ಮಂತಹ ಬಡವ್ರ ಮನೆಗೆ ಪಾದ ಬೀಳಿಸಿದ್ದು ಅಂತ ವ್ಯಂಗ್ಯ ಬೆರೆಸಿ ಹೇಳಿದಾಗ ಸಿರಿಗೆ ನಿಜಕ್ಕೂ ಬೇಸರ ಆಗಿತ್ತು.
ಸುಜಿ, ನನ್ನ ಮಾತನ್ನು ಕೇಳು ಅಂದಾಗ ಅವಳನ್ನು ಅಲ್ಲೇ ಇದ್ದ ಗೋಡೆಗೆ ವರ್ಗಿಸ್ದೋನು ಅವಳ ಅಕ್ಕಪಕ್ಕ ಎರಡೂ ಕಡೆ ಕೈಯನ್ನು ಇಟ್ಟು, ನನ್ನ ಮಾತನ್ನು ನೀನು ಅವತ್ತು ಕೇಳಿದರೆ ಇವತ್ತು ನಾನು ಕೂಡ ನಿನ್ನ ಮಾತಿಗೆ ಕಿವಿ ಆಗ್ತಾ ಇದ್ದೆ, ಆದರೆ ನಿಂಗೆ ನಿಂದೇ ಮಾತು ನಡಿಬೇಕು ಅಲ್ವಾ ಅಂತ ಜೋರು ಮಾಡ್ದ. ಅವನ ಜೋರು ಧ್ವನಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡ ಸಿರಿ, ಆ ದಿನ ನಾನು ಬೇಕು ಅಂತ ಆ ರೀತಿ ನಿಂಗೆ ಹೇಳಲಿಲ್ಲ ಸುಜಿ, ನಿನ್ನನ್ನು ಸ್ವಲ್ಪ ಹೊತ್ತು ಕಾಡಿಸಿ ನಂತರ ಆ ಡ್ರೆಸ್ಸನ್ನು ಹಾಕ್ಕೊಳ್ಳೋಣ ಅಂತ ತೀರ್ಮಾನ ಮಾಡಿದ್ದೆ ಅಂತ ಹೇಳಿದಾಗ ಸೃಜನ್ಗೆ ಒಂದು ಕ್ಷಣ ತಾನು ಆ ದಿನ ಒಂದು ಸೆಕೆಂಡಿಗೆ ಕೋಪ ಮಾಡ್ಕೊಂಡ ಅಂತ ಅನ್ನಿಸ್ತು. ಆದರೂ ಈಗದನ್ನು ಪ್ಯಾಚಪ್ ಮಾಡೋಕೆ ಈ ರೀತಿ ಹೇಳ್ತಿದ್ದಾಳೆ ಅಂತ ಅಂದ್ಕೊಂಡೋನು, ಸಾಕು ಮಾಡು ಸಿರಿ, ಇನ್ನೂ ಎಷ್ಟು ಅಂತ ಮಾತಾಡ್ತೀಯಾ? ಆ ದಿನಾನೇ ನೀನು ಒಂದೇ ಸೆಕೆಂಡಿಗೆ ನನಗೆ ಆಯಿತು ಅಂತ ಒಪ್ಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿಯಲ್ಲಿ ನಾನು ಇರ್ತಾ ಇರಲಿಲ್ಲ, ನೀನು ಇರ್ತಾ ಇರಲಿಲ್ಲ. ಎಷ್ಟೇ ಆಗಲಿ ಶ್ರೀಮಂತರ ಮನೆ ಹುಡುಗಿ ಅಲ್ವಾ, ನಿಂದೇ ಮಾತು ನಡೀಬೇಕು ಅನ್ನೋ ಅಹಂ ನಿಂಗೆ ತುಂಬಿಕೊಂಡಿದೆ. ಅದಕ್ಕೆ ಆ ದಿನ ನನ್ನ ಮಾತಿಗೆ ನೀನು ಬೆಲೆ ಕೊಡಲಿಲ್ಲ ಅಂತ ಹೇಳ್ದ. ಅವನೇ ಮಾತನ್ನು ಮುಂದುವರಿಸ್ತಾ, ಅದು ಅಲ್ಲದೆ ನಾನು ನಿನಗೆ ಕಾಲೇಜಿಗೆ ಹೋಗೋ ಮೊದಲೇ ಜೀನ್ಸ್ ಪ್ಯಾಂಟಿಗೆ ಬೇಕಾಗುವಂತಹ ಟಾಪ್ಗಳನ್ನೆಲ್ಲ ಕೊಡಿಸಿದ್ದೆ. ಒಂದು ತಿಂಗಳು ಇದೇ ಊರಲ್ಲಿದ್ದೆ, ಒಂದು ದಿನಕ್ಕೂ ನೀನು ಆ ಟಾಪ್ಗಳನ್ನು ಒಂದು ಬಾರಿಯೂ ಹಾಕಲಿಲ್ಲ. ಹಾಗೆಲ್ಲ ಹಾಕದೆ ಇಲ್ಲದೆ ಇರೋ ಫ್ಯಾನ್ಸಿ ಬಟ್ಟೆ ಈಗ ಹಾಕಿದ್ದೀಯಾ? ಓಹೋ, ತಾವು ಈಗ ಫ್ಯಾಷನ್ ಲೋಕಕ್ಕೆ ಹೋಗಿದ್ದೀರಾ ಅಂತ ನಿಮಗೆ ನೀವು ಈ ರೀತಿ ಬದಲಾಯಿಸ್ಕೊಂಡಿದ್ದೀರಾ ಅಂತ ವ್ಯಂಗ್ಯವಾಗಿ ಕೇಳ್ದ. ಅವನ ಎಲ್ಲ ಮಾತುಗಳಿಗೂ ಸಿರಿಯ ಕಣ್ಣೀರೊಂದೇ ಉತ್ತರ ಆಗಿತ್ತು. ನಂತರ ಅವಳಿಂದ ಹಿಂದೆ ಸರಿದೋನು, ನಿಮಗೆ ಬೇಕಾದ ಹಾಗೆ ನೀವು ನಿಮ್ಮನ್ನು ಯಾವಾಗ ಬೇಕಾದರೂ ಬದಲಿಸ್ಕೋಬೋದು ಅಲ್ವಾ? ಅದೇ ನೀವು ನಿಮ್ಮನ್ನು ಇಷ್ಟಪಡ್ತಾ ಇರೋರಿಗೆ ಪ್ರೀತಿ ಮಾಡೋರಿಗೋಸ್ಕರ ಒಂದು ಕ್ಷಣಕ್ಕಾದರೂ ನೀವು ನಿಮ್ಮನ್ನು ಬದಲಿಸ್ಕೊಂಡಿದ್ರೆ ಇಂತಹ ಸ್ಥಿತಿ ಯಾವತ್ತಿಗೂ ಬರ್ತಾ ಇರಲಿಲ್ಲ ಅಂತ ಹೇಳ್ದೋನು ತಾನು ಮಾತಾಡ್ತಾ ಇರೋ ಭರದಲ್ಲಿ ಅವಳನ್ನು ಪ್ರೀತಿಸ್ತಿದ್ದೀನಿ ಅನ್ನೋ ಮಾತನ್ನು ಹೇಳಿದ್ದ. ಅವನ ಯಾವ ಮಾತುಗಳು ಅವಳ ಕಿವಿ ಮೇಲೆ ಬೀಳದೆ ನಿನ್ನನ್ನು ಪ್ರೀತಿಸ್ತಾ ಇರೋರಿಗೆ ಅನ್ನೋ ಮಾತೆ ಸಿರಿಗೆ ಕೇಳಿಸ್ತು. ತಕ್ಷಣವೇ ಅವನನ್ನು ಗಟ್ಟಿಯಾಗಿ ತಪ್ಕೊಂಡ್ಳು. ತನ್ನವಳ ಅಪ್ಪುಗೆಗೆ ಮನಸ್ಸು ಖುಷಿಯಾಗಿತ್ತು. ಸಾರಿ ಸುಜಿ, ಆ ದಿನ ನಿಜಕ್ಕೂ ನಾನು ನಿನ್ನನ್ನು ಕಾಡಿಸಿ ನಂತರ ಆ ಬಟ್ಟೆ ಹಾಕ್ಕೋಬೇಕು ಅಂತಾನೆ ಅಂದ್ಕೊಂಡಿದ್ದೆ. ಆದರೆ ಒಂದು ಕ್ಷಣದ ಕೋಪ ಎಷ್ಟೆಲ್ಲ ಆಗೋಯ್ತು ನೋಡು. ಅವತ್ತಿಂದ ಇವತ್ತಿನವರೆಗೂ ನಾನು ನಿನ್ನನ್ನು ಮಾತಾಡಿಸ್ಬೇಕು ಅಂತಾನೆ ಪ್ರತಿದಿನ ಕಾಲ್ ಮಾಡ್ತಿದ್ದೆ. ಆದರೆ ನೀನು ನನ್ನ ನಂಬರನ್ನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ದೀಯಾ, ಮೆಸೇಜ್ ಮಾಡಿದ್ರೆ ನಿನಗೆ ರೀಚ್ ಆಗ್ತಾ ಇಲ್ಲ, ನಾನೇನು ಮಾಡಲಿ ಅಂತ ಗಟ್ಟಿಯಾಗಿ ತಪ್ಕೊಂಡೋಳು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ಅವಳ ಮಾತುಗಳನ್ನು ಕೇಳಿಸ್ಕೊಂಡ ಸೃಜನ್ಗೆ ನಿಜಕ್ಕೂ ತಾನು ಆ ದಿನ ಇವಳ ನಂಬರನ್ನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ದೀನಾ ಅಂತ ಅಂದ್ಕೊಂಡ.
ಅವಳನ್ನು ಹಿಂದೆ ಸರಿಸಿ, ಸುಳ್ಳು ಹೇಳಬೇಡ ಸಿರಿ, ನಾನು ಯಾಕೆ ನಿನ್ನ ನಂಬರನ್ನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಲಿ ಅಂತ ಗದರ್ದ. ಇಲ್ಲ ಸುಜಿ, ನಿಜಾನೇ ಹೇಳ್ತಾ ಇದ್ದೀನಿ, ನೋಡು ಬೇಕಾದರೆ ಅಂತ ಅವನ ಎದುರುಗಡೆನೇ ಸೃಜನ್ ನಂಬರ್ಗೆ ಕಾಲ್ ಮಾಡಿದಾಗ ಇನ್ನೂ ಅದು ಬ್ಯುಸಿ ಅಂತ ಬಂದಿದ್ದನ್ನು ನೋಡ್ದೋನು ಬೆಡ್ ಮೇಲೆ ಬಿಸಾಕಿದ್ದ ತನ್ನ ಮೊಬೈಲ್ ತಗೊಂಡು ಬ್ಲ್ಯಾಕ್ ಲಿಸ್ಟ್ ಓಪನ್ ಮಾಡಿ ನೋಡಿದಾಗ ಸಿರಿಯ ನಂಬರ್ ಬ್ಲ್ಯಾಕ್ ಲಿಸ್ಟ್ನಲ್ಲಿ ಇತ್ತು. ಇದು ಹೇಗಾಯಿತು ಅಂತ ಯೋಚನೆ ಮಾಡ್ದೋನ್ಗೆ ನೆನಪಾಗ್ತಿಲ್ಲ. ತಾನು ಎಂದಿಗೂ ಸಿರಿ ನಂಬರ್ ಬ್ಲ್ಯಾಕ್ ಲಿಸ್ಟಿಗೆ ಹಾಕಲಿಲ್ವಲ್ಲ ಅಂತ ಅವನಿಗೆ ಚೆನ್ನಾಗೇ ತಿಳಿದಿತ್ತು. ಸಾಕು ಇವಳನ್ನು ಈ ರೀತಿ ಕಾಡಿಸಿದ್ದು ಅಂತ ಅಂದ್ಕೊಂಡೋನು ಏರ್ಪೋರ್ಟ್ನಿಂದ ಮನೆಗೆ ಬಂದು ಸಿರಿ ಬಗ್ಗೆ ಮಾಡಿಕೊಂಡಿದ್ದ ಶಪಥವನ್ನು ಅಲ್ಲಿಗೆ ಮುರಿದು ಅವಳ ಕೆನ್ನೆ ಮೇಲಿದ್ದ ಕಣ್ಣೀರನ್ನು ಮೃದುವಾಗಿ ಒರೆಸ್ದೋನು, ಸಾಕು ಮಾಡು ಸಿರಿ, ಈಗ ಅಳಬೇಡ, ಸಾರಿ ಆಯಿತಾ, ತುಂಬ ಹರ್ಟ್ ಆಗೋ ಹಾಗೆ ಮಾತಾಡಿದೆ. ಆ ದಿನ ನಾನು ಕೂಡ ನಿನಗೆ ಕೋಪ ಬರೋ ಥರನೇ ಮಾತಾಡಿದೆ. ಒಂದು ಕ್ಷಣ ನಾನು ಕೂಡ ಸುಮ್ಮನೆ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಇಬ್ಬರಿಗೂ ಬರ್ತಾ ಇರಲಿಲ್ಲ. 3 ವರ್ಷ ಇಬ್ಬರೂ ಕೂಡ ಈ ರೀತಿ ವನವಾಸ ಪಡೋ ಅವಶ್ಯಕತೆಯೇ ಇರ್ತಾ ಇರಲಿಲ್ಲ ಅಂತ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡ್ದೋನು ಹಣೆಗೆ ಮೃದುವಾಗಿ ಸೋಕಿಯೂ ಸೋಕದಂತೆ ಮುತ್ತಿಟ್ಟ. ಆ ಮುತ್ತಲ್ಲಿ ತನಗೆ ಬೇಕಾದ ಭರವಸೆ ಕಂಡ್ಲು ಸಿರಿ. ಮತ್ತೆ ಸೃಜನನ ಗಟ್ಟಿಯಾಗಿ ತಬ್ಬಿದ್ಲು. ಅವನು ಕೂಡ ಅವಳನ್ನು ತಬ್ಬಿ ತಲೆಯನ್ನು ಸವರ್ತಾ ಇದ್ದ. ಸುಜಿ, ಊಟಕ್ಕೆ ಬಾ ಅಂತ ಸನ್ನಿಧಿ ಕರೆದಾಗ ಒಲ್ಲದ ಮನಸ್ಸಿನಿಂದಾನೇ ಅವಳನ್ನು ಹಿಂದೆ ಸರಿಸ್ದ ಸೃಜನ್. ಸಿರಿ ಕೂಡ, ಸುಜಿ ನೀನು ಕೆಳಗಡೆ ಹೋಗಿರು, ನಾನು ವಾಶ್ರೂಮಿಗೆ ಹೋಗಿ ಬರ್ತೀನಿ ಅಂತ ಅವನ ರೂಮಲ್ಲೇ ಇದ್ದ ವಾಶ್ರೂಮ್ಗೆ ಹೋದ್ಲು. ಇಬ್ಬರ ಮನಸ್ಸು ಹಗುರಾಗಿತ್ತು. 3 ವರ್ಷಗಳ ಅಂತರವನ್ನು 3 ನಿಮಿಷದಲ್ಲಿ ಇಬ್ಬರೂ ಸರಿಸಿದ್ರು. ಆದರೆ ಯಾವುದು ಆಗಬಾರ್ದು ಅಂತ ದೀಕ್ಷಾ 3 ವರ್ಷದಿಂದ ಸೃಜನ್ನನ್ನು ಕಾದಿದ್ಲೋ ಇಂದು ಅದೇ ಆಗಿತ್ತು.